ಸ್ನೇಹಿತರೆ, ಇದು ಹೋರಿಗಳ ಸಂತೆ ನಮ್ಮ ಹೊನ್ನಾಳಿಲಿ. ಹೊನ್ನಾಳಿಗೆ ಹೋರಿಗಳು ಬಂದಿದೆ, ಸ್ವಲ್ಪ ಕಡಿಮೆ ಮಟ್ಟದಲ್ಲಿ ಬಂದಿದಾವೆ. ಆದ್ರೆ ಸೇಲ್ ಮಾತ್ರ ತುಂಬಾ ರೈಸ್ ಆಗ್ತದೆ. ಯಾಕಂದ್ರೆ ಕಡಿಮೆ ಬಂದ ಹೋರಿಗಳು ವ್ಯಾಪಾರ ಸ್ವಲ್ಪ ಜೋರಾಗಿ ರೈತರು ತುಂಬಾ ಜನ ಬಂದಿದ್ದಾರೆ. ಈಗ ವ್ಯಾಪಾರ ನಡೀತಾ ಇದೆ ಹಾಗೆ.
ಚೆನ್ನಾಗೈತೆ ವ್ಯಾಪಾರ. ನಾವು ತಗೊಂಡ್ ಹೋಗಲ್ಲ, ಏನ್ ಬೇಕು ನಾವು.
ಹೌದಾ? ಯಾವ ಊರಿಗೆ ಹೋಗೋದಣ್ಣ ಪೂರ್ತಿ?
ನಾವು ಗೆಣಸ್ಬೋದು.
Okay okay okay. ವಾರ ವಾರ ಸಿಗ್ತಾ ಮಾತಾಡಲ್ಲ ಇವನ್ನ.
ಮಾತಾಡಿದ್ರ ಅಣ್ಣ ಒಂದೇ ವಾರ.
ಏನ್ ರೇಟ್ ಆತ?
65 ಅಣ್ಣ.
65 ಜೋಡಿ.
ಹಾ,
ಎಷ್ಟಲ್ಲ?
ಅಲ್ಲಿ ಕಡೆ ಅಲ್ಲ.
ಕಡೆ ಅಲ್ಲ. ಎಲ್ಲ ವ್ಯವಸಾಯಕ್ಕೆಲ್ಲ ಸೆಟ್ ಆಗಿದಾವ?
ಈಗ ತಗೊಂಡಿ ನಾವು.
ತಗೊಂಡಿರಾ? ಕೇಳ್ಬೇಕಿತ್ತು ಸೆಟ್ ಆಗಿದಾವ ಇಲ್ಲ ಅಂತ.
ಹೊಡೆದ್ರಂತಪ್ಪ ಇವ್ರು. ಹೇಳಣ್ಣ ನೀನ್ ಹೇಳಣ್ಣ.
ಹಾ,
ನೀ ಹೇಳಪ್ಪ, ನೀನು ಸುಮ್ ಮಾತಾಡಪ್ಪ ನೀನು.
ಓಕೆ. ಇಲ್ಲ, ಯೂಟ್ಯೂಬ್ ಚಾನಲ್ಗೆ
ಏ ಸುಮ್ನಿರೋ.
ಖರೀದಿ ಮಾಡಿದಾರೆ. ಏನ್ ರೇಟಿಗೆ ಖರೀದಿ ಮಾಡಿದ್ಯಪ್ಪ?
65 ಅಣ್ಣ.
ಓಕೆ, ಸರಿ ಬಿಡು, ಆಗ್ತದೆ.
ನಿಗಾ ಕೊಟ್ಟು ಮಾತಾಡ.
ಸೊ ಸೇಲ್ ಆದ್ವಾ?
ಹಾ, ನೋಡ್ತಾ
ನೋಡ್ತಾ ಇದೀರಾ? ಎಡಕ್ ಬಲಕ್ಕೆ ಕರೆಕ್ಟ್ ಐತ ನೋಡ್ಕೊಳ್ರಿ. ಎಷ್ಟಲ್ಲಿ ಮಾಡಿತ್ತಂತ ಇವು?
ಕೇಳಿಲ್ಲ, ಎರಡಲ್ಲ ಒಂದ.
ಕೇಳ್ರಿ, ಎರಡು ಹಲ್ಲು. ಏನ್ ರೇಟ್ ಹೇಳಿದೆ ಅಂತ ಅಣ್ಣ? ಜೋಡಿನಾ? 70,000 ಜೋಡಿ. ನೋಡಿ, ಕಡಿಮೆ ಮಾಡ್ಕೊಂಡ್ರೆ. ಹೋರಿ ಏನ್ ರೇಟ್ ಹೇಳಿದ್ರಿ?
ಅಣ್ಣ 42,000 ಹೇಳಿದ್ವಿ.
42,000 ಹೇಳ್ತಾ ಇದ್ರಿ ಹೋರಿ. ಈಗ ರೇಟ್ 42,000 ಕೊಡ್ಬಹುದಾ? ಕೊಡ್ಲಿಕ್ಕೆ ಏನಿದು ವಿಶೇಷ ಅಂದ್ರೆ ಹಲ್ಲೆಷ್ಟು?
ಅಣ್ಣ 31,000 ಮಟ ಕೇಳ್ಯಾರ, 35 ಬಂದ್ರೆ ಕೊಡ್ತೀವಿ.
ಹಾ ಹಾ, ಸಿಂಗಲ್ ಇದು ಒಂದೇ ಇರೋದಾ?
ಹಾ, ಸಿಂಗಲ್ ಒಂದೇ.
ಈಗ ಎಡಕ್ಕೆ ಬಲಕ್ಕೆ ಅಂತ ಕೇಳಿದ್ರ?
ಅಣ್ಣ ಎಡಗಡೆ ಕಣ ಇದು.
ಎಡಗಡೆಗೆ ಅದು ಬೇಕಿರೋದು ಇಂಪಾರ್ಟೆಂಟ್. ಈಗ ಚಕ್ರಿ ಬಂಡಿ ಗಿಂಡಿಗೆಲ್ಲ ಸೆಟ್ ಆಗ್ತತ?
ಎಲ್ಲ ಗ್ಯಾರಂಟಿ ಐತೆ ಅಣ್ಣ.
ಇಳ್ದೈತೆ ಅಂದ್ರೆ ಹೊಲದಲ್ಲಿ ಇಳ್ದೈತಿ.
ಹಾ ಹಾ, ಎಲ್ಲ ಹೊಡೆದ್ರಿ.
ಓಕೆ, ಎಷ್ಟನೇ ಹಲ್ಲು ಅಂತ ಏನಾರು?
ಕಡೆ ಅಲ್ಲ, ಕಡೆ ಅಲ್ಲ.
ಅಣ್ಣ ಕಡೆ ಅಲ್ಲ ಅಣ್ಣ.
ಕಡೆ ಹಲ್ಲಲ್ಲಿ ಇರೋಂಥದ್ದು.
ಎತ್ತಿನ ವಿಶೇಷ ಬಗ್ಗೆ ಹೇಳಣ್ಣ. ಏನ್ ಫುಡ್ ಹಾಕ್ತೀರಾ ಅದ್ ಬಗ್ಗೆ?
ಫುಡ್ಡು ಗಡಿ ಬೂಸ,
ಈ ಫುಡ್ ಕಾಮನ್ ಆಗಿ ಹಾಕಿ ಹಾಕ್ತಾರೆ ಬಿಡ್ರಿ ಈಗ.
ಅಣ್ಣ ಬೆಣ್ಣೆ ಬೂಸ ಹತ್ತಿ ಕಾಳು ಹಿಂಡಿ ಅಷ್ಟೇ.
ಹಾ, ಓಕೆ.
ಹಸಿ ಹುಲ್ಲು, ಒಣ ಮೇವು, ರೌದಿ.
ಮೇವ ಮತ್ತೆ ಅವು ಬಿಟ್ರೆ ಇನ್ನೇನು ಇದಾಗುತ್ತೆ? ಮೇವು ಅದೇ ಮೇವು, ಎಲ್ಲಾ ಕಡೆ ಅದೇ ಬೇಕಿರೋಂಥದ್ದು.
ಅಲ್ಲ, ಹಬ್ಬ ಗಿಬ್ಬ ಮಾಡ್ತೀರಾ?
ಅಣ್ಣ, ಇದು ಯಾವ ತಳಿ ಅಣ್ಣ ಇದು?
ಇದು ಅಮೃತ ತಳಿ ಅಂತ.
ಓಕೆ, ಅಮೃತ್ ತಳಿ. ಎಷ್ಟು ಇನ್ನು ಹಲ್ ಮಾಡಿಲ್ಲಲ್ಲ?
ಅಲ್ಲಿ ಮಾಡಿಲ್ಲ.
ಕರ. ಓಹೋ, ಏನ್ ರೇಟ್ ಹೇಳಿದ್ರಣ್ಣ?
ಇದಕ್ಕೆ 21,000 ಹೇಳಿದ್ದೇನೆ.
21,000 ಹೇಳ್ತಾರೆ. ಓಕೆ, ಲಾಸ್ಟ್ ಬಂದ್ರೆ ಏನ್ ರೇಟ್ ಬಿಟ್ಕೊಡ್ತೀನಿ?
ಲಾಸ್ಟ್ 19 ಬಂದ್ರೆ ಬಿಡ್ತಾನೆ.
ಅಣ್ಣ ಯಾವ ಊರು ನಿಮ್ದು?
ಮಾಸ್ಟಿ.
ಎಟ್ಟಿದಾರ ಇಟ್ಕೋಬೇಕು.
ಏ ಸರ
ಅವಕ್ಕ 85 ಹೇಳ್ತೀವಿ.
85 ಜೋಡಿ.
ಹಾ,
ಓಕೆ ಓಕೆ, ಎಷ್ಟು ಹಲ್ಲಲ್ಲಿ ಇರ್ಬೋದ್ರಿ?
ಅಲ್ಲ ಕಡೆಯಲ್ಲ.
ಕಡೆ ಹಲ್ಲಲ್ಲಿ ಹೇಳ್ತಾರೆ.
ಹಾ,
ಇದು ಚಕ್ರಿಗೂ ಬಂಡಿಗೂ ವ್ಯವಸಾಯಕ್ಕೂ ಎಲ್ಲದಕ್ಕೂ ಓಕೆ.
ಎಲ್ಲರಿಗೂ ಹೋಗೋ ಗಾಡಿ ಬಂಡಿ ಎಲ್ಲರೂ ಹೋಗೋ.
ಹಾ
ಹಾ,
ಹ್ಮ್ ಹ್ಮ್
ಗಾಡಿ ಗೀಡಿ ಎಲ್ಲ ಹೊಡಿರಿ.
ಒಳ್ಳೆ ಹಾಯೋದು ಬಾಯೋದು ಏನಿಲ್ಲಲ್ಲಪ್ಪ.
ಏನಿಲ್ಲ, ಹಾಯೋದಿಲ್ಲ, ಹೊಡೆಯೋದಿಲ್ಲ, ಏನು ಮಾಡಲ್ಲ.
ಓಕೆ, ಲಾಸ್ಟ್ ಏನ್ ರೇಟ್ ಬಂದ್ರೆ ಕೊಡಂಗಿದ್ದೀರಿ ಅಣ್ಣ?
80ರ ಮೇಲೆ ಬಂದು ಕೊಟ್ಟಿವಿ.
ಓಕೆ, ಯಾವ ಅಣ್ಣರ್ದು?
ಗೋಂತೀವಿ.
ಫೋನ್ ನಂಬರ್ ಏನಾದ್ರು ಹೇಳಕ್ಕಾಗುತ್ತಾ? ಹೆಂಗೆ ಸೇಲ್ ಆಗ್ಲಿಲ್ಲ ಮನೆಗಾದ್ರೆ?
ನಂಬರ್ ಹೇಳಕ್ ಬರಲ್ಲ.
ಆರಂಭದಿಂದ ಹೇಳ್ರಿ.
73 38 50 17 73.
ಹಾ, 73. ಹಾ ಹಾ ಹಾ, ಸರಿ, ಅಣ್ಣರ್ದು ದೂರವಾಣಿ ಸಂಖ್ಯೆ ಅದ್ರ ಮಾಹಿತಿ. ಮತ್ತೆ ಏನ್ರಿ ಸಾವುಕಾರ, ಏನ್ ಮಾರಿದ್ರ ಹೋರಿಗಳನ್ನ?
ಮಾರಿಲ್ಲ ನಾವು.
ಓಕೆ ಓಕೆ, ಕಡಿಮೆ ಅಂತ.
ಏನಂತ?
ಬನ್ನಿ ಬನ್ನಿ ಸಾವುಕಾರ, ಬನ್ನಿ ಹತ್ರ ಬನ್ನಿ ಸರ್. ವಿಡಿಯೋ ನೋಡ್ರಿ, ಸ್ಕಿಪ್ ಮಾಡ್ಬೇಡ್ರಿ. ಹಾ, ಯಾರು ಮಾಹಿತಿ ಕೊಡ್ತೀರಪ್ಪ? ಅಣ್ಣ ಹಿಡ್ಕೊಳ್ರಿ. ಅಣ್ಣ ಈ ಕಡೆ ಬರ್ರಿ, ಬಿಸಿಲು ಹೊಡಿತೈತಿ, ಸ್ವಲ್ಪ ಹಿಂಗ್ ನಿಂತಲ್ರಿ. ಹಾ
ನನ್ನ ಹೆಸರು ನಾನ್ ಮಾಹಿತಿ ಕೊಡೋದು.
ಅಣ್ಣ ಹೇಳ್ರಿ, ಈಗ ನಿಮ್ಮ ಎಷ್ಟನೇ ಹಲ್ಲು ಎತ್ತುಗಳು ಇವು?
ಇವು ಕಡೆಯಲ್ಲು.
ಕಡೆ ಹಲ್ಲಿನ ಎತ್ತುಗಳು ವ್ಯವಸಾಯಕ್ಕೆ ಸೆಟ್ ಆಗ್ತಾವ?
ಹಾ, ಬ್ಯಾಸಾಯದ.
ಈಗ ಚಕ್ಡಿ ಗಾಡಿಗೆಲ್ಲ ಹೂಡಿದ್ರೆ ಹೆಂಗೆ?
ಎಲ್ಲಾ ಉಳಿತೀವಣ್ಣ, ಮಳ್ಳಿನ ಗಾಡಿ ಗಿಡಿ ಎಲ್ಲ.
ವ್ಯವಸಾಯ ಮಾಡಿದ ಕೆಲಸ ಮಾಡಿದಾವೆ.
ಹಾ,
ಈಗ ಏನ್ ರೇಟ್ ಬಂದ್ರೆ ಕೊಡಂಗಿದ್ರಿ?
ನಾನು 1.10 ಬಂದ್ರೆ ಕೊಡ್ತೀವಣ್ಣ
1.10 ಬಂದ್ರೆ ಕೊಡಂಗಿ ಜೋಡಿ ಅಣ್ಣಾರು ಹೇಳ್ತಿರ್ತಕ್ಕಂಥದ್ದು.
ಜೋಡಿ.
ಯಾವ ತಳಿ ಇದು? ಕಿಲಾರ.
ಹಾ,
ಲಾಸ್ಟ್ ಬಂದ್ರೆ ಏನ್ ರೇಟ್ ಅಂದ್ರೆ?
1.10ಕ್ಕೆ ಬಂದ್ರೆ ಬಿಡ್ತೀವಿ.
1.10 ಅಂದ್ರೆ ಕೊಡ್ತೀವಿ. ಅಣ್ಣರ್ದು ಯಾವ ಊರು?
ದಳಂಕಟ್ಟೆ ಅಣ್ಣ, ಭದ್ರಾವತಿ ಹತ್ರ
ನರಮಗಟ್ಟೆ, ಭದ್ರಾವತಿ ಹತ್ರ. ಈ ತರ ಹೋರಿಗಳು ಮನೆಗ್ ಸೇಲ್ ಮಾಡ್ತೀನಿ ಅಂದ್ರೆ ನಂಬರ್ ಏನಾದ್ರು ಕೊಡ್ಬೋದಣ್ಣ?
ಅಣ್ಣ.
ನಂಬರ್, ಫೋನ್ ನಂಬರ್ ಏನಾದ್ರು ಕೊಡ್ತೀರಾ?
ಹಾ, ಕೊಡ್ತೀವಿ ಅಣ್ಣ.
ಹೇಳಿ ಹೇಳಿ. ಹಾ ಹಾ, ಓಕೆ ಅಣ್ಣ, ಓಕೆ ಅಣ್ಣ, ಓಕೆ ಅಣ್ಣ, thanks.
9972668038.
ಇದು ಯಾವ ತಳಿ ಬ್ರೀಡ್ ನಿಮ್ ಹೋರಿಗಳು ಅಂತ?
ಏ, ಇದು ಹಳ್ಳಿಕಾರ್ರಿ.
ಹಳ್ಳಿಕಾರ್ ಬ್ರೀಡ್.
ಹೌದು.
ಎಷ್ಟು ಹಲ್ಲಲ್ಲಿ ಐತಿ ಇದು?
ನಾಲ್ಕಲ್ಲ ಅಲ್ಲ ಕೊಟ್ರೆ ನಾಲ್ಕಲ್ಲ ಎರಡಲ್ಲ.
ಎರಡು ಹಲ್ಲಿರುವಂತ ಹೋರಿಗಳು ಎಡಕ್ಕೆ ಬಲಕ್ಕೆ ಕರೆಕ್ಟ್ ಸೂಟ್ ಆಗ್ತಾವ?
ಹಾ ಹಾ, ಶೂಟ್ ಆಗ್ತವೆ.
ಆಮೇಲೆ ವ್ಯವಸಾಯ ಮಾಡಿದವ?
ಹಾ, ವ್ಯವಸಾಯ ಮಾಡಿದೀವಿ.
ವ್ಯವಸಾಯ ಮಾಡಿದವೆ.
ಹಾ,
ಗಾಡಿ ಗೀಡಿಗೆ ಹೂಡಿದ್ರು ಹೆಂಗೆ ಚಕ್ರಿಗೆ ಹೂಡ್ಬೋದಾ?
ನೀವು ಗಾಡಿ ಹೂಡ್ಬೋದು, ಹೂಡ್ಬೋದು, ಇವಾಗೆ ಕಟ್ಕೊಂಡು ಹೂಡ್ಬೋದು.
ಓಕೆ, ಗ್ಯಾರಂಟಿ ಇದೆ.
ಹಾ, ಗ್ಯಾರಂಟಿ
ಜೋಡಿ ಏನ್ ರೇಟ್ ಬಂದ್ರೆ ಕೊಡಂಗಿದ್ರಿ?
ನೋಡ್ರಿ, 1.10 ಆದ್ರೆ ಕೊಡ್ತೀವಿ.
ಕೊಡ್ತೀರಿ. ಇಲ್ಲ ಒಂದು ಲಾಸ್ಟ್ ಅಂದ್ರೆ
ಹಾ, ಲಾಸ್ಟ್ ಫೈನಲ್ ಒಂದ್ 2,000 ಕಮ್ಮಿ.
ಅಷ್ಟೇ. ಓಕೆ ಓಕೆ, ಅಣ್ಣವ್ರದ್ದು ಈಗ ಸೇಲ್ ಆಗದೆ ಮನೆಗೆ ಹೋಯ್ತೀರಪ್ಪ, ಮತ್ ನಮ್ಮವರು ಫೋನ್ ಮಾಡ್ಬೋದು ಯೂಟ್ಯೂಬ್ ನೋಡಿದವರು.
ಹಾ, 1.5. ಹಾ ಹಾ, ಕೊಡಕ್ಕಾಗುತ್ತೆ.
ಅವಾಗ ಫೋನ್ ನಂಬರ್ ಕೊಡಕ್ಕಾಗತ್ತಾ ನಿಮ್ಗೆ? ಹೇಳ್ಬಿಡ್ರಿ ಹಂಗೆ ಅಡ್ರೆಸ್ ಫೋನ್ ನಂಬರ್ ಹೇಳ್ಬಿಡ್ರಿ.
88 61 88 27 29.
ಹಾ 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 ಓಕೆ, ಹಾ, ವೆರಿ ಗುಡ್. ಇದು ಅಣ್ಣವ್ರದ್ದು ನಂಬರ್. ಯಾವ ಊರು ಅಣ್ಣವ್ರದ್ದು?
ಮಲ್ಲಾಪುರ, ಶಿವಮೊಗ್ಗ ಜಿಲ್ಲೆ, ಶಿವಮೊಗ್ಗ ತಾಲೂಕು.
ಮಲ್ಲಾಪುರ, ಶಿವಮೊಗ್ಗನಾ? Okay okay okay. ಯಾವ ಊರಿಂದ ಬಂದಿದ್ದು? ಬಾ ಹಿಂಗೆ ಬಾ ಹಿಂಗೆ ಬಾ. ಅಣ್ಣ ಬೀಡಿ ಹಿಡ್ಕೊಂಡಿದ್ರಲ್ಲ, ಅದಕ್ಕೆ ಸುಮ್ನಾದೆ. ಗೊಲ್ರಳ್ಳಿ. ಓಕೆ, ಒಂದ್ ನಿಮಿಷ ಅಣ್ಣ. ಗೊಲ್ರಳ್ಳಿ ಅಂತವ ಮೈಕ್ ಹಿಡ್ಕೊಳ್ಳಿ, ಕೇಳಿಸ್ತತಿದ್ರ ಸೌಂಡ್.
ಬಡ್ರಳ್ಳಿ.
ಅಣ್ಣ ಯಾವ ಬ್ರೀಡ್ ಇದು?
ಜವಾರಿ ಜವಾರಿ ಹಾ,
ಜವಾರಿ ಬ್ರೀಡ್. ಓಕೆ.
ಜವಾರಿ.
ಹಾ, ಸ್ವಲ್ಪ ಅದು ಸೈಡಿಗೆ ಮಾಡ್ರಿ ಅಣ್ಣ. ಹಾ, ಹಂಗೆ. ಈಗ ಜವಾರಿ ಬ್ರೀಡ್ ಅಂತಾರೆ ಅಣ್ಣರು.
ಜವಾರಿ ಬೇಡ.
ಓಕೆ ಅಣ್ಣ, ಈಗ ವ್ಯವಸಾಯಕ್ಕೆ ಎಲ್ಲ ಸೆಟ್ ಆಗ್ತಾವ ಇವು?
ಹಾ,
ಆಮೇಲೆ ಈ ಗಾಡಿ ಹೂಡೋದು ಎಡಕ್ಕೆ ಬಲಕ್ಕೆ ಸೆಟ್ ಆಗಿರೋ ಜೋಡಿಗಳೇ.
ಹ್ಞೂ, ಊಡ್ರಿ. ಜೋಡಿ. ಹಾ,
ಓಕೆ, ಲಾಸ್ಟ್ ರೇಟ್ ಬಂದ್ರೆ ಏನ್ ಕೊಡಂಗಿದ್ರ ಅಣ್ಣ?
74 75 ಬಂದ್ರೆ ಕೊಡ್ತಾವ್ರಿ.
ಪರವಾಗಿಲ್ಲ. ಹಾ, ಒಂದ್ ಒಳ್ಳೆ ರೇಟ್.
ಕೊಡದೆ 75 ಬಂದ್ರೆ.
ಓಕೆ ಓಕೆ, ನಿಮ್ಮ ಫೋನ್ ನಂಬರ್ ಡೀಟೇಲ್ ಕೊಡಕ್ಕಾಗತ್ತಾ?
ಫೋನ್ ನಂಬರ್ ಇಲ್ಲ, ಫೋನ್ ಮೊಬೈಲ್ ಇಲ್ಲ.
ಓಕೆ ಸರ್ ಅಣ್ಣ, ಪರವಾಗಿಲ್ಲ ಅಣ್ಣ, ಪರವಾಗಿಲ್ಲ, ಸಾಕು ಇಷ್ಟು ಮಾಹಿತಿ ಕೊಟ್ಟಿದ್ದೀನಿ. ಹೊನ್ನಾಳಿ ಹೋರಿಗಳ ಸಂತೆ ನೋಡಿ, ಜಬರ್ದಸ್ತ್ ಆಗಿರುವಂತ ಸಂತೆ ನಮ್ದು ಇದು. ಆದಷ್ಟು ಬೇರೆ ಬೇರೆ ಜಿಲ್ಲೆಗಳಿಂದ ಹೋರಿಗಳನ್ನ ಹುಡ್ಕೊಂಡ್ ಬರೋ ಜಂಕ್ಷನ್ ಅಂದ್ರೆ ಹೊನ್ನಾಳಿ ಮಾತ್ರ. ಶಿವಮೊಗ್ಗದಿಂದ ಹಿಡಿದು ಹಾವೇರಿ, ರಾಣೆಬೆನ್ನೂರು, ದಾವಣಗೆರೆ, ಚಿತ್ರದುರ್ಗ, ಹಿರಿಯೂರು ಎಲ್ಲಾ ಮಂದಿ ಇಲ್ಲೇ ಸಿಗ್ತಾರೆ. ನಿಮ್ಗೆ ಯಾವ ಹೋರಿ ಬೇಕೋ ಅದು ಒಳ್ಳೆ ರೇಟಿಗೆ ಕೊಡ್ತಾರೆ. ಆಮೇಲೆ ಜೊತೆಗೆ ಮೋಸ ಇಲ್ಲ, ಏನೂ ಇಲ್ಲ, ಕ್ಲಿಯಾರಿಟಿ ಇದೆ, ಇರೋದನ್ನ ಹೇಳ್ಕೊಡ್ತಾರೆ. ಇದು ನಮ್ಮ ಹೊನ್ನಾಳಿ ಹೋರಿ ಮಾರ್ಕೆಟ್. ಹೇಳ್ತೀನಿ ಬಂದೆ. ಮತ್ತೆ ಅಣ್ಣ, ಯಾವ ಬ್ರೀಡ್ ಅಣ್ಣ ಇವು? ಯಾವ ತಳಿ ಅಣ್ಣ? ಹಳ್ಳಿಕಾರ್ ತಳಿ ಅಣ್ಣವ್ರು ಹೇಳ್ತಿರ್ತಕ್ಕಂಥದ್ದು. ಎಷ್ಟು ಹಲ್ಲಲ್ಲಿ ಇರ್ಬೋದು? ಹಲ್ಲುಟ್ಟು 2 ವರ್ಷ ಆಗಿದೆ ಅಂತದ್ದು. ವ್ಯವಸಾಯ ಮಾಡಿದೆ ಅಂತ ಅನ್ಸ್ತಾ ಇದೆ. ಗಾಡಿ ಗಿಡಿಗೆಲ್ಲ ಚೆನ್ನಾಗಿ ಸೆಟ್ ಆಗಿದೆ. ಓಕೆ, ಜೋಡಿ ಏನ್ ರೇಟ್ ಹೇಳಿದ್ರಿ? 1,40,000, ಈಚ್ ಒನ್ 70,000. ಅಣ್ಣ ಲಾಸ್ಟ್ ಬಂದ್ರೆ ಏನ್ ರೇಟ್ ಬಿಟ್ಕೊಡಂಗಿದ್ದೀರಿ?
1.35.
ಎರಡು 1.30.
1.30.
ನಾನು ಇದೇನಪ್ಪ ಅಂದೆ. ಓಕೆ, ಯಾವ ಊರು ಅಣ್ಣವ್ರದ್ದು?
ಕರ್ಕಟ್ಟೆ ಹೊನ್ನಾಳಿ.
ಕರಕಟ್ಟೆರಾ? ಓಕೆಪ್ಪ, ಕರಕಟ್ಟೆ ಹೊನ್ನಾಳಿ ಸರ್ತತಾ?
ಹ್ಞೂ ಅಣ್ಣ.
ಯಾವ ಚಂಗಿದೊಂದು ಕರಕಟ್ಟೆ ಐತಪ್ಪ.
ಆ ಕಟ್ಕಟ್ಟೆ ಬೇರೆ ಇಲ್ಲ, ಒಂದ್
ಹಾ.
ಶಿಕಾರಿಪುರದ ಹತ್ರ ರೋಡಲ್ಲಿ. ಹೌದು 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 ಹೌದು. ಓಕೆ, ಮತ್ತೆ ಸೇಲ್ ಆಗದೆ ಮನೆಗೆ ಏನಾದ್ರು ಬಂತು ಅಂದ್ರೆ ಅಲ್ಲಿ ಸೇಲ್ ಮಾಡಕ್ಕೆ ಏನಾದ್ರು ನಂಬರ್ ಡೀಟೇಲ್ ಏನಾದ್ರು ಕೊಡಕ್ಕಾಗುತ್ತಾ? ನಮ್ಮ ವಿಡಿಯೋ ನೋಡಿದ್ರೆ ಕೇಳ್ತಾರೆ, ಅಣ್ಣ ನಂಬರ್ ಕೊಟ್ರೆ ನಾವು ತಗೋಬೇಕು ಅಂತ. ಅವ್ರ ನಂಬರ್ ಹೇಳ್ಬಿಡ್ರಿ.
98 86 98 66 83.
ಓಕೆ. ಹಾ. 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 ಓಕೆ, ಅಣ್ಣವ್ರದ್ದು ಹೆಸರಣ್ಣ?
ಚಂದ್ರಪ್ಪ ಎಚ್ ಕಡಪ.
ಓಕೆ, ಅಣ್ಣವ್ರ ಹೆಸರು ಇದು. ಡೀಟೇಲ್ ಏನಾದ್ರು ನಿಮ್ಗೆ ಸೇಲಿಗೆ ಅಥವಾ ಸೋಲ್ಡ್ ಔಟ್ ಆಗದೆ ಮನೆಗೆ ಬಂದ್ರು ಹೋರಿಗಳು ಬೇಕು ಅಂದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಅಜ್ಜ ಯಾವ ಊರ್ನವ್ರು?
ಮಲ್ಲಾಪುರ.
ಮಲ್ಲಾಪುರದವ್ರು. ಅಜ್ಜ ಕೊಟ್ರ ಸೇಲ್ ಮಾಡಿದ್ರಾ?
ಇಲ್ಲ, ಮಾಡಿಲ್ಲ.
ಓಕೆ, ನೋಡ್ತಾ ಇದಾರೆ. ಏನ್ ರೇಟ್ ಹೇಳಿದ್ರಿ?
1.35.
1.35 ಹೇಳ್ತಿದ್ರ ಜೋಡಿ ಅಣ್ಣ. ಓಕೆ, ಎಲ್ಲ ಹೊಲದಲ್ಲಿ ಗಿಲ್ದಲ್ಲಿ ಚಂದ ವ್ಯವಸಾಯ ಮಾಡಿದಾವು ಪಕ್ಕ ಅಲ್ಲ.
ನಾವು
ಎಷ್ಟಲ್ಲಿ ಇತ್ತದು?
ನಾಲ್ಕಲ್ಲು.
4 5. ಓಕೆ, ಹಾ, ಹಿಡ್ಕೊಳ್ರಿ ಹಿಡ್ಕೊಳ್ರಿ ಹಂಗೆ.
ಹಿಡ್ಕ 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 ಮಾತಾಡ.
ಹಾ, ನಾಲ್ಕಲ್ಲಲ್ಲಿ ಇದಾವೆ ಅಂತ ಹೇಳ್ತಾರೆ ನಮ್ಮ ಯಜಮಾನ್ರು.
ನಾಲ್ಕಲ್ಲು.
ಚೆನ್ನಾಗಿದಾವ ಹೋರಿ, ಜಬರ್ದಸ್ತ್ ಆಗಿದಾವು. ಇದು ಯಾವ ತಳಿ ಬರ್ತಿದ್ದು?
ಅಮೃತ.
ಅಮೃತ್ ಮಹಲ್ಗೆ ಬರುತ್ತೆ.
ಹಳ್ಳಿಕಾರ್.
ಹಳ್ಳಿಕಾರ. ಅಭಿ ಸೋಲ್ಡ್ ಔಟ್ ಆದ್ವಾ? ಇನ್ನೂ ಆಗಿಲ್ಲ. ಸೌಕರ್ಯ ಯಾರು? ಅವರೇ ಸೌಕರ್ಯ. ಅವ್ರ ಹತ್ರ ಮೈಕಲ್ ಮೈಕಲ್ ಹಿಡ್ಕೊಳ್ರಿ ಯಾರು?
ಏ ನೀ ಕೇಳ, ನೀನ ಕೇಳ, ಏನಾಗಲ್ಲ.
ಏನ್ ರೇಟ್ ಹೇಳಿದ್ರಿ ಅಣ್ಣ?
ಹೇಳಣ್ಣ.
ಏನ್ ರೇಟ್ ಹೇಳಿದ್ರ?
ಏನ್ ಹೇಳಿಲ್ಲ ಪಪ್ಪು? ಒಂದೈದು ಒಂದೈದು
1.5 ಜೋಡಿ. ಎಷ್ಟಲ್ಲ ಐತಿ ಇದು?
ಎರಡಲ್ಲ ಕಲ್ಲು.
2 4. ಎಡಕ್ಕೆ ಬಲಕ್ಕೆ ಕರೆಕ್ಟ್ ಐತಿ.
ಎಡಗಲ್ಲು ಕರೆಕ್ಟ್ ಐತಿ.
ವ್ಯವಸಾಯ ಮಾಡಿತಲ್ಲ?
ಹಾ, ಮಾಡೈತಿ.
ಅದೇ.
ಬೇಕಾದಂಗ ಲಾರಿ ಬೆಸೆ ಹೊಡ್ದ ನೋಡ್ ರೊಕ್ಕ.
ಲಾಸ್ಟ್ ಏನ್ ರೇಟ್ ಬಂದ್ರೆ ಬಿಟ್ಕೊಡಂಗಿದ್ದೀರಿ?
95 ಬಂದು ಕೊಡ್ತಾವೆ.
95. ಅಣ್ಣರ್ ಯಾವ ಊರು?
ಒಳವನ್ನೂರು.
ಹೊಳೆ ಹೊನ್ನೂರು. ನಂಬರ್ ಏನಾದ್ರು ಕೊಡಕ್ಕಾಗತ್ತಾ ಸೇಲ್ಗೆ?
ಹಾ, ಕೊಡ್ರಿ.
ನಂಬರ್ ಹೇಳ್ಬಿಡ್ರಿ ಹಂಗೆ.
8971 68
8971 682934. ಇದು ಅಣ್ಣವ್ರದ್ದು ದೂರವಾಣಿ ಸಂಖ್ಯೆ. ಏನಾದ್ರು ಬೇಕು ಅಂದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾವ ಊರು ನಿಮ್ದು?
ನಮ್ದು ಉಕ್ಕಡಗಾತ್ರಿ.
ಉಕ್ಕುಡ್ಗಾತ್ರಿ. ಹಾ, ಹೋರಿಗಳು ಯಾಕೆ ನಿಮ್ಗೆ ಸೆಟ್ ಆಗ್ಲಿಲ್ಲ?
ಇಲ್ರಿ, ಅಂತ ಸಟ್ ಅಂತ ಓರಿ ದನ ಸೇರಿಲ್ಲ ಹೊನ್ನಾಳಿ.
ಹಾ ಹಾ, ಯಾಕೆ ಸೇರಿಲ್ಲ?
ಬಾರಿ ಸೇರ್ಬೇಕಾಯ್ತು, ಸೇರಿಲ್ಲ.
ಎಲ್ಲ ಈಗ ಸ್ವಲ್ಪ ಕಟಾವು ಗಿಟಾವು ಎಲ್ಲ ಬಿಸಿ ಐತಲ್ಲ, ಹಂಗಾಗಿ ಒಂದಿಲ್ಲ.
ಹಾ, ಬಿಸಿ ಐತಲ್ಲ, ಎತ್ತುಗಳು ಸೇರಿಲ್ಲ ದನ.
ಯಾವ್ದು ಹೋರಿ ತಗೋಣ?
ನೋಡು, ಎರಡು ಇಡ್ಸಂಗಲ್ ಓರ್ಗಳು ನಮಗ್ ಬೇಕಾದವು.
ಹಾ ಹಾ ಹಾ, ಓಕೆ ಓಕೆ, ನೋಡ್ರಿ, ಯಾಕಂದ್ರೆ ನೀವ್ ಹೇಳ್ದಂಗೆ ಸ್ವಲ್ಪ ಸಂತೆ ಡಲ್ ಐತಿ ಇವತ್ತು.
ಸಂತೆ ಅಲ್ರಿ, ಸಂತೆ ಕಡಿಮೆ ಐತಿ.
ಹಾ, ಹೌದು. ಅಣ್ಣ ಯಾವ ಊರು ನಿಮ್ದು? ಮತ್ತಿಗೆಟ್ಟ. ಇದು ಒಂದೇನಾ ತಂದಿದ್ದು? ಅವನ್ ಜೋಡಿ. ಓಕೆ, ಇದು ಎಷ್ಟು ಇನ್ನು ಹಲ್ ಮಾಡಿಲ್ಲ ಅನ್ಸುತ್ತೆ ಇದು?
ಅಲ್ ಮಾಡಿಲ್ಲ, ಅಲ್ ಮಾಡಿಲ್ಲ.
ಹಲ್ ಮಾಡಿಲ್ಲ. ಇದು ಮೈಕ್ ಹಿಡ್ಕೊಳ್ಳಿ. ಏನ್ ರೇಟ್ ಹೇಳಿದ್ರಿ ಜೋಡಿ ಇದು?
78 ಹೇಳ್ತಾವಿ.
78.
ಎಲ್ಲ ವ್ಯವಸಾಯಕ್ಕೆ ಸೆಟ್ ಆಗಿದಾವಣ್ಣ?
ವ್ಯವಸಾಯಕ್ಕೆ ಹೋಗ್ತಾವ.
ಓಕೆ, ಈಗ ಲಾಸ್ಟ್ ರೇಟ್ ಬಂದ್ರೆ ಏನ್ ಬಿಟ್ಕೊಡ್ತೀರಣ್ಣ?
ಅವ ಅವ 68 ಬಂದು ಬಿಡ್ತೀವಿ.
ಹಾ, 68 ಬಂದು ಬಿಟ್ಕೊಡ್ತಾರೆ ಅಣ್ಣವ್ರು. ಯಾವ ಅಣ್ಣವ್ರದು?
ಮತ್ತಿಘಟ್ಟ, ಭದ್ರಾವತಿ ತಾಲೂಕು.
ಮತ್ತಿಘಟ್ಟ. ಓಕೆ, ನಿಮ್ಮ ಸೇಲ್ ಆಗ್ಲಿಲ್ಲ ಅಂದ್ರೆ ಮತ್ತೆ ಫೋನ್ ನಂಬರ್ ಡೀಟೇಲ್ ಕೊಡಕ್ಕಾಗುತ್ತಾ? ಫೋನ್ ನಂಬರ್ ಸೇಲ್ ಆಗ್ಲಿಲ್ಲ ಫೋನ್ ಮಾಡ್ತೀವಿ ಅನ್ನೋರು ಇರ್ತಾರೆ ತುಂಬಾ ಜನ.
ಏನು ಎಲ್ಲ
ಫೋನ್ ಮಾಡಕ್ಕೆ ಏನಾದ್ರು ನಂಬರ್ ಕೊಡಕ್ಕಾಗುತ್ತಾ?
ಕೊಡ್ತೀವಿ.
ಹೇಳಿ ಹೇಳಿ.
9741670010 10.
9741670010. Okay okay.
ಎತ್ತಿ ಗಿರಾಕಿಲ್ಲ, ಆಕಳಿ ಗಿರಾಕಿದ್ದಾರೆ.
ಎತ್ತಿಗಿಲ್ರಿ, ಬಾಳ್ ಡಲ್ ಐತಿ ಬಾಜಾರ್, ಬಾಳ್ ಡಲ್ ಐತಿ. ಅಣ್ಣ, ಹಳ್ಳಿಕಾರ್ ತಳಿ ಬೀಡು ಜೋಡಿ ಹಲ್ ಮಾಡಿಲ್ಲ ಅಂತ ಅನ್ಸ್ತಾ ಇದೆ ಇನ್ನು.
ಇಲ್ಲ, ಅಲ್ಲಿ ಮಾಡಿಲ್ಲ.
ಹಲ್ ಮಾಡಿಲ್ಲ. ಏನ್ ರೇಟ್ ಹೇಳಿದ್ರಿ ಈ ಜೋಡಿನ?
68,000.
ಓಕೆ ಅಣ್ಣ, ಇದು ಪ್ರಾಕ್ಟೀಸ್ ಮಾಡಿಸ್ಬೇಕಾ ಹೆಂಗೆ ಇನ್ನು?
ಇಲ್ಲ, ರೂಢ ಇದೆ ಸರ್.
ರೂಢಿ ಆಗಿದಾವ? ಓಕೆ, ಗಾಡಿ ಗಿಡಿ ಎಳಿತಾವ? ಓಕೆ, ಹಂಗಾದ್ರೆ ಇದು ಸೇಮ್. ಇದೇನ್ ರೇಟ್ ಹೇಳಿದ್ರಿ?
ಇವು 65.
65 ಜೋಡಿ.
ಮಾತಾಡ.
ಓಕೆ, 65 ಜೋಡಿ ಹೇಳ್ತಾರೆ ಸೌಕರ್ಯ. ಲಾಸ್ಟ್ ಏನ್ ರೇಟ್ ಬಂದ್ರೆ ಹೋಗಂಗಿದಾವು?
ಅವ್ರು ಏನ್ ರೇಟ್ ಹೇಳ್ತಾರ ಡಿಪೆಂಡ್ ಆಗತ್ರಿ.
Okay okay okay. ಹಾ ಹೌದು, ಮತ್ತೆ ಅವನಿಗೆ ವ್ಯಾಪಾರಸ್ಥರಣ್ಣ.
ಅವನಿಗೆ ಅವು ವ್ಯಾಪಾರಸ್ಥ.
ಓಕೆ, ಯಾಕೆ ಆರಾಮ ಕೂತ್ಕೊಂಡ್ಬಿಟ್ರಲ್ಲ?
ಬಾಕಿ ಬರೋದು.
Okay okay.
ನೀವು 75,000 ಹೇಳಿರಿ.
75,000 ಅಮೃತ್ ಮಹಲ್ ಬ್ರೀಡು.
ಹಾ,
ಲಾಸ್ಟ್ ಏನ್ ರೇಟ್ ಬಂದ್ರೆ ಕೊಡಂಗಿದ್ರ ಅಣ್ಣ ಇದು?
ಲಾಟ್ 70 ಬಂದು ಕೊಟ್ಟಿವ್ರಿ.
ಈಗ ಎಡಕ್ಕ ಬಲಕ್ಕ ಹೂಡಿದ್ರೆ ಇದು?
ಇದು ಎಡಕ್ಕ, ಅದು ಬಲಕ್ಕ.
ಹಾ, ಅದು ಬಲಕ್ಕೆ.
ಹಾ
ಓಕೆ, ಅಲ್ಲೊಂದು ಜೋಡಿ ಹೇಳಿದ್ರೆ 75 ಹೇಳಿದ್ರ?
ಹಾ ಹಾ,
ಓಕೆ, ಜೋಡಿ 75 ಹೇಳಿದ್ರೆ ಎಷ್ಟನೇ ಹಲ್ಲು?
ಎರಡಲ್ಲ.
ಎರಡಲ್ಲು. ಓಕೆ, ಈಗ ವ್ಯವಸಾಯಕ್ಕೆಲ್ಲ ಸೆಟ್ ಆಗಿದಾವೆ.
ಹಾ, ಸೆಟ್ ಆಗ್ಯಾವ.
ಹಾ, ಹಂಗಾದ್ರೆ ಅಡ್ಡಿಲ್ಲ. ಯಾವ ಅಣ್ಣವ್ರದು?
ಇವು ಭದ್ರಾಪುರದವು,
ಭದ್ರಾಪುರ.
ಹ್ಮ್ ಸರಿ, ಶಿಕಾರಿಪುರದ ಹತ್ರ.
ಶಿಕಾರಿಪುರದ.
ಅಣ್ಣ, ಈಗ ನಿಮ್ ಫೋನ್ ನಂಬರ್ ಏನಾದ್ರು ಕೊಡ್ಲಿಕ್ಕೆ ಆಗುತ್ತಾ? ಸೇಲಿಗೆ ಏನಾದ್ರು ನಿಮ್ಗೆ ಕಾಲ್ ಮಾಡ್ಬೋದು ನಮ್ಮವ್ರು ನೋಡಿದವರು. ಅಣ್ಣ, ಹಿಂಗ್ ನಂಗೆ ಹೋರಿ ಬೇಕಿತ್ತು ಅಂತ ನಂಬರ್ ಹೇಳ್ಬೇಕಾಗತ್ತಾ?
ಹಾ, ನಂಬರ್ ಹೇಳ್ಬೇಕು, ಹೇಳು ನಂಬರ್.
ಯಾರು ಹೇಳ್ತೀರಿ ನಂಬರ್? ಹಾ ಹಾ
81 81 97 79 79 87 61.
ಹಾ ಹಾ. ಓಕೆ, ಅಣ್ಣರ್ದು ನಂಬರ್ ಇದು.
ಹೇಳ್ತದ.
ಅಣ್ಣ, ಹಳ್ಳಿಕಾರ್ ತಳಿ ಬೀಡು ಜೋಡಿ ಹಲ್ ಮಾಡಿಲ್ಲ ಅಂತ ಅನ್ಸ್ತಾ ಇದೆ ಇನ್ನು.
ಇಲ್ಲ, ಅಲ್ಲಿ ಮಾಡಿಲ್ಲ.
ಹಲ್ ಮಾಡಿಲ್ಲ. ಏನ್ ರೇಟ್ ಹೇಳಿದ್ರಿ ಈ ಜೋಡಿನ?
68,000.
ಓಕೆ ಅಣ್ಣ, ಇದು ಪ್ರಾಕ್ಟೀಸ್ ಮಾಡಿಸ್ಬೇಕಾ ಹೆಂಗೆ ಇನ್ನು?
ಇಲ್ಲ, ರೂಢ ಇದೆ ಸರ್.
ರೂಢಿ ಆಗಿದಾವ? ಓಕೆ, ಗಾಡಿ ಗಿಡಿ ಎಳಿತಾವ? ಓಕೆ, ಹಂಗಾದ್ರೆ ಇದು ಸೇಮ್. ಇದೇನ್ ರೇಟ್ ಹೇಳಿದ್ರಿ?
ಇವು 65.
65 ಜೋಡಿ.
ಮಾತಾಡ.
ಓಕೆ, 65 ಜೋಡಿ ಹೇಳ್ತಾರೆ ಸಾವ್ಕಾರ. ಲಾಸ್ಟ್ ಏನ್ ರೇಟ್ ಬಂದ್ರೆ ಹೋಗಂಗಿದಾವು?
ಅವ್ರು ಏನ್ ರೇಟ್ ಹೇಳ್ತಾರೆ ಡಿಪೆಂಡ್ ಆಗತ್ತೆ.
ಓಕೆ ಓಕೆ ಅಣ್ಣ, ಯಾವ ಊರು ನಿಮ್ದು?
ಎಲ್ಲ ಗ್ಯಾರಂಟಿ ಐತಣ್ಣ.
ಇಳ್ದೈತೆ ಅಂದ್ರೆ ಹೊಲದಲ್ಲಿ ಇಳ್ದೈತಿ.
ಹಾ ಹಾ, ಎಲ್ಲ ಹೊಡೆದ್ರಿ.
ಓಕೆ, ಎಷ್ಟನೇ ಹಲ್ಲು ಅಂತ ಏನಾರು?
ಕಡೆ ಅಲ್ಲ, ಕಡೆ ಅಲ್ಲ.
ಅಣ್ಣ, ಕಡೆ ಅಲ್ಲ ಅಣ್ಣ.
ಕಡೆ ಹಲ್ಲಲ್ಲಿ ಇರೋಂಥದ್ದು.
ಎತ್ತಿನ ವಿಶೇಷ.